ಹಾಯ್, ಹೆಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮನದಂಗಳದ ಸ್ನೇಹಿತೆ ಹೆಚ್ ಕೆ. ಸ್ನೇಹಿತರೆ, ಭಗವಂತನ ಸನ್ನಿಧಿಯಲ್ಲಿ ಅದು ದೇವಸ್ಥಾನ ಇರ್ಬೋದು, ಮನೆಯ ದೇವರ ಮನೆ ಇರ್ಬೋದು, ಅಥವಾ ಇನ್ನೆಲ್ಲೋ, ಒಟ್ಟು ದೇವರ ಸಾಮೀಪ್ಯ ಇರುವಾಗ ಬಹಳಷ್ಟು ಬಾರಿ ನನ್ನ ಮತ್ತು ದೇವರ ನಡುವೆ ಬಹಳಷ್ಟು ವಿಚಾರಗಳು ನಡೆದದ್ದಿದೆ. ನನ್ನ ಬಹಳಷ್ಟು ಗೊಂದಲಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದ್ದಿದೆ. ಇದ್ದಕ್ಕಿದ್ದಂತೆ ಯಾವುದೋ ಒಂದು ವಿಚಾರಗಳು ನನ್ನನ್ನು ತಲುಪಿದ್ದಿದೆ. ಆದರೆ ಯಾವುದನ್ನು ಇಲ್ಲಿಯವರೆಗೂ ನಾನು ಯಾರೊಂದಿಗೂ ಹಂಚಿಕೊಂಡಿಲ್ಲ. ಆದರೆ ಮೊದಲನೇ ಬಾರಿಗೆ ಈ ವಿಚಾರ ನನ್ನನ್ನು ತುಂಬ ಒತ್ತಾಯ ಮಾಡ್ತಾ ಇದೆ ನಿಮ್ಮನ್ನು ತಲುಪಿಸೋಕೆ. ಇದು ತಾಯಿಯ ಸನ್ನಿಧಿಯಲ್ಲಿ ಅಂದದ ಹೂಗಳಿಂದ ಸಿಂಗಾರಗೊಂಡಿದ್ದ ಅವಳನ್ನೇ ಕಣ್ತುಂಬಿಸಿಕೊಳ್ಳುತ್ತಿದ್ದಾಗ ಇದ್ದಕ್ಕಿದ್ದಂತೆ ನನ್ನ ಮನಸ್ಸಿಗೆ ಅನಿಸಿದ್ದು. ಯಾಕೆ ಈ ಯೋಚನೆ ಬಂತು ಮತ್ತು ನಿಮಗೆ ಯಾಕೆ ಇದನ್ನ ತಲುಪಿಸ್ತಾ ಇದ್ದೇನೆ ಅನ್ನೋದಕ್ಕೆ ಕಾರಣ ನನಗೂ ಗೊತ್ತಿಲ್ಲ. ಇದು ಆಗಿ ಸುಮಾರು ದಿನಗಳೇ ಕಳೆದು ಹೋದ್ವು. ಆದರೂ ನಿಮಗೆ ತಲುಪಿಸಬೇಕು ಅನ್ನೋ ಭಾವ ನನ್ನಲ್ಲಿ ಕಡಿಮೆ ಆಗ್ತಾನೇ ಇಲ್ಲ. ಆದ್ದರಿಂದ ಇದು ಕೂಡ ಅವನ ಇಚ್ಛೆನೆ ಅಂತ ಭಾವಿಸಿ ಈ ವಿಚಾರದೊಂದಿಗೆ ಇಂದು ನಿಮ್ಮ ಮುಂದೆ ಬಂದಿದ್ದೇನೆ. ನೀವೆಲ್ಲ ನಿಮ್ಮ ಮನಸ್ಸನ್ನು ಖಾಲಿ ಮಾಡಿ ಕಿವಿಯಾಗ್ತೀರಾ ಅನ್ನೋ ನಂಬಿಕೆ ನನ್ನದು. ಹೀಗೆ ಸುಮ್ಮನೆ ದೇವಸ್ಥಾನದಲ್ಲಿ ಕುಳಿತು ಹಾಗೆ ಆ ದೇವರನ್ನೇ ದಿಟ್ಟಿಸಿ ನೋಡ್ತಾ ಇದ್ದೆ. ಆ ತಾಯಿಯನ್ನ ಬಗೆ ಬಗೆಯ ಬಣ್ಣದ ಹೂಗಳಿಂದ ಸಿಂಗರಿಸಿದ್ರು. ಸಂಪೂರ್ಣವಾಗಿ ಮುಡಿಯಿಂದ ಹಿಡಿದು ಅಡಿಯವರೆಗೂ ಹೂಗಳಿಂದಲೇ ಶೃಂಗರಿಸಿದ್ದ ಆ ತಾಯಿಯ ದಿವ್ಯ ರೂಪ ಅದೆಷ್ಟೇ ನೋಡಿದ್ರೂ ಸಾಕು ಎನ್ನಿಸ್ತಿರ್ಲಿಲ್ಲ. ಇದ್ದಕ್ಕಿದ್ದಂತೆ ಒಂದು ಯೋಚನೆ ನನ್ನೊಳಗೆ ಬಂತು. ಯಾಕೆ ಮನುಷ್ಯ ತನ್ನ ಬದುಕಿನುದ್ದಕ್ಕೂ ಹಣ, ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಅಂತಾನೆ ಖರೀದಿಸ್ತಾ ಧರಿಸ್ತಾ ಸಂತೋಷ ಪಡ್ತಾ ಇರ್ತಾನೆ. ಆದರೆ ತನ್ನ ಬದುಕಿನುದ್ದಕ್ಕೂ ಆಯುರಾರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡು ಅಂತ ಪ್ರತಿದಿನ ಬೇಡುವ ಆ ಭಗವಂತನ ಸೇವೆ ಅಥವಾ ಪೂಜೆ ಅಂತ ಬಂದಾಗ ಆತ ಆ ದೇವರನ್ನ ಹೂಗಳಿಂದಲೇ ಅಲಂಕರಿಸಿ ಆ ದೇವರ ಆಶೀರ್ವಾದ ಪಡಿತಾನೆ ಅಂತ. ಹಾ, ಬಹಳಷ್ಟು ಸಂದರ್ಭ ಹರಕೆ ಹಾಡು ಅಂತ ಒಂದಷ್ಟು ಚಿನ್ನ, ಬೆಳ್ಳಿ, ಹಣ ಅಂತ ಸಮರ್ಪಿಸ್ತಾನೆ. ಆದರೆ ಬರೀ ಚಿನ್ನ, ಬರೀ ಬೆಳ್ಳಿ, ಬರೀ ವಜ್ರ, ಬರೀ ವೈಡೂರ್ಯಗಳಿಂದಲೇ ದೇವರನ್ನ ಸಿಂಗರಿಸಿ ಪೂಜಿಸುವುದಿಲ್ಲ. ಹೂವಿಗೆ ಅಲ್ಲಿ ಮಹತ್ವ ನೀಡ್ತಾನೆ. ಮತ್ತು ದೇವರಿಗೆ ತಾನು ನೀಡುವ ಚಿನ್ನ ಬೆಳ್ಳಿಗಿಂತ ಆತ ಹೂವಿನಿಂದಲೇ ತೃಪ್ತಿಯಾಗ್ತಾನೆ ಅನ್ನೋ ಅರಿವುಗಳನ್ನು ಕೂಡ ಹೊಂದಿದ್ದಾನೆ. ಮತ್ತು ಅವನಿಗೆ ಗೊತ್ತು ದೇವರಿಗೆ ಹೂವಷ್ಟೇ ಇಷ್ಟವಾಗತ್ತೆ ಅಂತ. ಆದರೆ ಬಹಳಷ್ಟು ಜನರಿಗೆ ಇದು ಗೊತ್ತಿರ್ಬೋದಾ? ದೇವರಿಗೆ ಹಣ, ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಕ್ಕಿಂತ ಹೂವೇ ಯಾಕೆ ಅತ್ಯಂತ ಪ್ರಿಯ ಅಂತ? ದೇವರಿಗೆ ಹೂವೇ ಯಾಕೆ ಇಷ್ಟವಾಗಿರ್ಬೋದು ಮತ್ತು ಅದರ ಮೂಲಕ ಭಗವಂತ ನಮಗೆಲ್ಲರಿಗೆ ಯಾವ ಸಂದೇಶ ಸಾರ್ತಾ ಇರ್ಬೋದು ಅನ್ನೋದು.
ಆ ಕ್ಷಣ ನನಗನಿಸಿದ್ದಿಷ್ಟು, ಈ ದೇವಾನುದೇವತೆಗಳಿಗೆಲ್ಲ ಹೂವೇ ಯಾಕೆ ಇಷ್ಟ? ಹಾ, ಇರ್ಬೋದು, ಒಂದೊಂದು ದೇವರಿಗೆ ಒಂದೊಂದು ಹೂಗಳು ಇಷ್ಟವಾಗ್ಬೋದು, ಆದರೆ ಇಷ್ಟವಾಗಿರುವುದೆಲ್ಲ ಹೂಗಳೇ ಯಾಕೆ? ಇದರ ಮೂಲಕ ಮಾನವನಿಗೆ ವ್ಯಕ್ತಿತ್ವದ ಪಾಠ, ಜೀವನದ ಪಾಠ ಹೇಳ್ತಾ ಇದ್ದಾನ ಆ ದೇವರು. ದೇವರು ಜಗತ್ತಿಗೆ ಇದನ್ನೇ ಸಾರಿ ಹೇಳ್ತಾ ಇರಬೇಕು. ಮನುಷ್ಯನೊಳಗಿನ ವ್ಯಕ್ತಿತ್ವ, ಮನುಷ್ಯನೊಳಗಿನ ಪ್ರೀತಿ, ಮನುಷ್ಯನೊಳಗಿನ ಸಂಬಂಧ, ಮನುಷ್ಯನೊಳಗಿನ ಸ್ನೇಹ, ಒಟ್ಟಿನಲ್ಲಿ ಮನುಷ್ಯನೊಳಗಿನ ಭಾವನೆಗಳು, ಒಟ್ಟಾರೆ ಮನುಷ್ಯನ ವ್ಯಕ್ತಿತ್ವ ಈ ಹೂಗಳಂತೆ ಇರಬೇಕು. ಮತ್ತು ಅಂತಹ ವ್ಯಕ್ತಿತ್ವಗಳೇ ನನಗೆ ಹತ್ತಿರವಾಗ್ತವೆ ಅಂತ ಆ ಭಗವಂತ ಹೇಳ್ತಾ ಇದ್ದಾನೇನು. ಅಂದರೆ ಮಾನವನ ವ್ಯಕ್ತಿತ್ವ ಹೂವಿನಂತೆ ಸುಂದರ, ಹೂವಿನಂತೆ ಪವಿತ್ರ, ಹೂವಿನಂತೆ ಸುವಾಸನೆಯಿಂದ ಕೂಡಿರಬೇಕು. ಇಂತಹ ವ್ಯಕ್ತಿತ್ವ ನೋಡಿ ಆಹಾ ಅನ್ನುವಂತಿರಬೇಕೇ ಹೊರತು ದುರ್ನಡತೆ, ದುರಾಭಿಮಾನಗಳಿಂದ ಕೂಡಿದ ವ್ಯಕ್ತಿತ್ವ ಅಂದರೆ ಹ್ಞೂ ಅಂತ ಮೂಗು ಮುರಿಯುವಂತಿರಬಾರದು ಎಂಬುದು. ಅಂದರೆ ದುರ್ವಾಸನೆ ಬಂದರೆ ನಾವು ನೀವೆಲ್ಲ ಹೇಗೆ ಮೂಗು ಮುರಿತೇವೋ ಹಾಗೆ ಅಂತಹ ವ್ಯಕ್ತಿತ್ವಗಳನ್ನ ಕಂಡ್ರೆ ನಾನು ಕೂಡ ಮೂಗು ಮುರಿತೇನೆಂಬ ಸತ್ಯವನ್ನ ಆ ದೇವರು ಇಡೀ ಜಗತ್ತಿಗೆ ಸಾರ್ತಾ ಇರಬೇಕು ಅನ್ನೋದು. ಸ್ನೇಹಿತರೆ, ಹೂವಿನ ಬದುಕು ಕ್ಷಣವಾದರೂ ಅದನ್ನು ನೋಡಿದವರಿಗೆ, ಉಸಿರಾಡಿದವರಿಗೆ ನಿಷ್ಕಲ್ಮಶ ಪ್ರೇಮವನ್ನು ನೀಡುತ್ತೆ, ಮನಸ್ಸುಗಳನ್ನ ಆವರಿಸುತ್ತೆ. ಅಂತಹ ವ್ಯಕ್ತಿತ್ವ ಎಲ್ಲರದಾಗಲಿ. ಧನ್ಯವಾದಗಳು.
ಮನದಂಗಳದ ಸ್ನೇಹಿತೆ, ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮಿಂದ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ, ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಕಾತರರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ಮನದಂಗಳದ ಸ್ನೇಹಿತೆ ಎಚ್ ಕೆ.